ನಮ್ಮೆಲ್ಲರಿಗೆ ಹಾಗೂ ನಾಡಿನ ಜನತೆಗೆ ನಡೆದಾಡುವ ದೇವರು ಅಂತಕ್ಕಂಥ ಒಂದು ಭಾವನೆಗಳನ್ನು ಪ್ರತಿಯೊಬ್ಬರ ಹೃದಯದಲ್ಲಿ ಮೂಡಿಸಿದ್ದಂಥ ಪರಮಪೂಜ್ಯ ಸಿದ್ಧಗಂಗಾ ಶ್ರೀಗಳು ವೈದ್ಯರ ಒಂದು ಹಲವಾರು ರೀತಿಯ ಒಂದು ಉತ್ತಮವಾದಂಥ ಚಿಕಿತ್ಸೆಗಳು ಅತ್ಯಂತ ಉತ್ತಮವಾದಂಥ ರೀತಿಯಲ್ಲಿ ಕೊಟ್ಟಂಥ ಒಂದು ಸನ್ನಿವೇಶದಲ್ಲೂ ಪರಮಪೂಜ್ಯರು ಹಲವಾರು ದಿನಗಳಿಂದ ಜವರಾಯರ ಜೊತೆಯಲ್ಲಿ ಯಾವೊಂದು ಹೋರಾಟವನ್ನು ಮಾಡ್ಕೊಂಬಂದರು, ಒಂದು ಪವಾಡವನ್ನೇ ನಮ್ಮ ಮುಂದೆ ಏನಿವತ್ತು ನಿರ್ಮಿಸಿದ್ದಾರೆ. ಅವರ ಚಿಕಿತ್ಸೆಯನ್ನು ಮಾಡ್ತಕ್ಕಂಥ ವೈದ್ಯರು ಈಗ ಅಧಿಕೃತವಾಗಿ ಪರಮಪೂಜ್ಯರು ಇವತ್ತು ವಿಧಿವಶರಾಗಿರ್ತಕ್ಕಂಥ ವಿಷಯವನ್ನು ಲಿಂಗೈಕ್ಯ ಅಲ್ಲ ಶಿವೈಕ್ಯನ ಲಿಂಗ ಲಿಂಗ ಲಿಂಗೈಕ್ಯರಾಗಿರ್ತಕ್ಕಂಥ ವಿಷಯವನ್ನು ವೈದ್ಯರು ಇದೀಗ ತಾನೇ ನಮ್ಮಗಳಿಗೆ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಲಿಂಗೈಕ್ಯ.
ಸಾರ್ವಜನಿಕರಿಗೆ ಮನವಿ ಮಾಡ್ತೇನೆ, ಅವರ ಭಕ್ತರಿಗೆ ಮನವಿ ಮಾಡ್ತೇನೆ. ಪರಮ ಪೂಜ್ಯರು ನಮ್ಮನ್ನು ಏನು ಅಗಲಿದ್ದಾರೆ, ಅವರ ಅಂತಿಮ ದರ್ಶವನ್ನು ದರ್ಶನವನ್ನು ತಾವು ಪಡಿಬೇಕಾದ್ರೆ ಅವರಿಗೆ ನಾವು ಅತ್ಯಂತ ಉತ್ತಮವಾದಂಥ ಗೌರವವನ್ನು ಸಲ್ಲಿಸಬೇಕಾದಂಥ ನಮ್ಮೆಲ್ಲರ ಕರ್ತವ್ಯ ಏನಿದೆ. ನಾಳೆ ನಮ್ಮ ಸುತ್ತೂರು ಬುದ್ಧಿಯವರಿದ್ದಾರೆ ಮತ್ತು ಹಲವಾರು ಎಲ್ಲ ಕ್ಷೇತ್ರಗಳ ಮಠಾಧೀಶರುಗಳೇನಿದ್ದಾರೆ, ಚುಂಚನಗಿರಿ ಸ್ವಾಮೀಜಿಯವರು ಏನು ಬಂದಿದ್ದಾರೆ, ನಮ್ಮ ಕಿರಿಯ ಸ್ವಾಮಿಗಳು ಅವರೆಲ್ಲ ಕೂತು ಚರ್ಚೆ ಮಾಡಿ, ಯಡಿಯೂರಪ್ಪನವರು ಇದ್ದಾರೆ, ಯಡಿಯೂರಪ್ಪನವರು ಬೆಳಗ್ಗೆಯಿಂದ ಇಲ್ಲೇ ಇದ್ದಾರೆ, ಸೋಮಣ್ಣ ಅವರು ಇದ್ದಾರೆ ಇಲ್ಲೇ, ನಮ್ಮ ಗೃಹ ಸಚಿವರು ಮತ್ತು ಪರಮೇಶ್ವರ್ ಅವರು ಮೊದಲಿಂದಲೂ ಈ ಒಂದು ಮಠದ ಭಕ್ತರೇನಿದ್ದಾರೆ ಅವರು ಇಲ್ಲೇನಿದ್ದಾರೆ ಬೆಳಗ್ಗೆಯಿಂದ ಅವರೆಲ್ಲರ ಒಂದು ಚರ್ಚೆಯನ್ನು ಮಾಡಿದ ನಂತರ ನಾಳೆ ಮಧ್ಯಾಹ್ನ ಬಹುಶಃ ಮೂರು ಗಂಟೆವರೆಗೆ, ಹಾಂ ಇಲ್ಲ ಮೂರು ಗಂಟೆ ಇರಲಿ, ಮೂರು ಗಂಟೆ ಇರಲಿ, ನಾಳೆ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಅವರ ಒಂದು ಅಂತಿಮ ದರ್ಶನಕ್ಕೆ ಎಲ್ಲರಿಗೂ ಸರ್ಕಾರದ ವತಿಯಿಂದ ಇವತ್ತು ಮಠದ ವತಿಯಿಂದ ದರ್ಶನಕ್ಕೆ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಎಲ್ಲರೂ ಶಾಂತ ರೀತಿಯಿಂದ ಅವರ ಅಂತಿಮ ದರ್ಶನವನ್ನು ಪಡಿಬೇಕು ಅಂತಕ್ಕಂಥದ್ದನ್ನು ನಾನು ಮನವಿ ಮಾಡ್ತೇನೆ. ಇವತ್ತು ನಮ್ಮ ಒಂದು ಮುಂದೆ ಹಲವಾರು ದಿನಗಳಿಂದ ಅವರ ಒಂದು ಮಾರ್ಗದರ್ಶನಗಳು ನಮಗೆ ಇನ್ನೂ ಹಲವಾರು ವರ್ಷಗಳ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ ಸಾರ್ವಜನಿಕವಾಗಿ. ಇವತ್ತು ಒಂದು ಪವಾಡ ಪುರುಷರಾಗಿ ಬಹುಶಃ ಇವತ್ತಿನ ಈ ಕಲಿಯುಗದಲ್ಲಿ ಈ ರೀತಿಯೂ ಆಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ಪ್ರತಿಯೊಬ್ಬರು ಇವತ್ತು ಯೋಚನೆಯನ್ನು ಮಾಡ್ತಕ್ಕಂಥ ರೀತಿಯಲ್ಲಿ ದೈವಿ ಪುರುಷರಾಗಿ ಇವತ್ತು ನಮ್ಮ ಜೊತೆಯಲ್ಲಿದ್ದು ನಮ್ಮೆಲ್ಲರಿಗೆ ಮಾರ್ಗದರ್ಶನ ಕೊಟ್ಟಂಥ ಶಿವಕುಮಾರ್ ಸ್ವಾಮೀಜಿಯವರು ಇವತ್ತು ಅಧಿಕೃತವಾಗಿ ವೈದ್ಯರ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಮ್ಮೆಲ್ಲರಿಗೆ ಅತ್ಯಂತ ಒಂದು ನಾಡಿಗೆ ಮತ್ತು ಧಾರ್ಮಿಕ ಕ್ಷೇತ್ರಕ್ಕೆ ಇದು ಬಹುಶಃ ಭರಿಸಲಾರದಂಥ ಈ ಒಂದು ನಷ್ಟವನ್ನು ಭರಿಸಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಇಂಥ ಒಬ್ಬ ಪರಮಪೂಜ್ಯ ಸ್ವಾಮೀಜಿಯವರು ಸುದೀರ್ಘವಾದಂಥ ಅವರ ಒಂದು ನಮ್ಮೆಲ್ಲರ ಮುಂದೆ ಅವರು ಕೊಟ್ಟಂಥ ಕೊಡುಗೆ, ಸಮಾಜಕ್ಕೆ ಕೊಟ್ಟಂಥ ಕೊಡುಗೆ, ಈ ನಾಡಿನ ಲಕ್ಷಾಂತರ ಬಡ ಕುಟುಂಬದ ಮಕ್ಕಳಿಗೆ ಅವರು ಕೊಟ್ಟಂಥ ಶಿಕ್ಷಣ, ಅನ್ನದಾಸೋಹದ ಕಾರ್ಯಕ್ರಮದ ಮುಖಾಂತರ ದೇಶಕ್ಕೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಈ ಮಠದಿಂದ ಈ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥ ಲಕ್ಷಾಂತರ ಮಂದಿಯನ್ನು ಇವತ್ತು ಈ ನಾಡಿಗೆ ಕೊಟ್ಟಂಥ ಪರಮ ಪೂಜ್ಯರು ನಮ್ಮೆಲ್ಲರನ್ನು ಅಗಲಿದ್ದಾರೆ ಅಂತಕ್ಕಂಥದ್ದನ್ನು ಅತ್ಯಂತ ನೋವಿನಿಂದ ಇವತ್ತು ನಾನು ಪ್ರಕಟ ಮಾಡಲಿಕ್ಕೆ ಇವತ್ತು ಬಯಸ್ತಾ ಇದ್ದೇನೆ.
ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ Vishwavahini news Kannada.